ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ಕಳ್ಳರ ಕಾಟ ಮಿತಿಮೀರಿದ್ದು ಕಳ್ಳರ ಉಪಟಳಕ್ಕೆ ಕಡಿವಾಣ ಹಾಕಿ ಅಂತ ಭಾರತ ಕಮ್ಯುನಿಸ್ಟ್ ಪಕ್ಷ ಹಾಗೂ ಎಐಟಿಯುಸಿ ಪದಾಧಿಕಾರಿಗಳು ಒತ್ತಾಯಿಸಿದ್ದಾರೆ ಕೂಡ್ಲಿಗಿ ಡಿವೈಸ್ಪಿ ಕಚೇರಿಗೆ ತೆರಳಿ ಸೂಕ್ತ ಕ್ರಮಕ್ಕಾಗಿ ಒತ್ತಾಯಿಸಿ ಮುಖಂಡ ಹೆಚ್ ವೀರಣ್ಣ ನೇತೃತ್ವದ ಪೊಲೀಸ್ ಅಧಿಕಾರಿಗಳಿಗೆ ಹಕ್ಕೊತ್ತಾಯ ಪತ್ರ ನೀಡಿದ್ದಾರೆ ಮುಖಂಡರಾದ ಯುಪೆನ್ನಣ್ಣ ಅನಂತೇಶ್ ಕರಿಯಣ್ಣ ಐಗಳಮಲ್ಲಾಪುರ ಕುಬೇರ ಸೇರಿದಂತೆ ಮತ್ತಿತರರು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಇನ್ನು ಡಿವೈಎಸ್ಪಿಯವರ ಅನುಪಸ್ಥಿತಿಯಲ್ಲಿ ಸಿಪಿಐ ಮನವಿಯನ್ನು ಸ್ವೀಕರಿಸಿದ್ದಾರೆ ಎನ್ ತಮ್ಮ ಗಮನಕ್ಕೆ ನಡಿವೆ ನಡುವೆ ಕಳ್ಳತನಗಳು ರಾತ್ರಿ ನನಗಿಂತ ಅನುವರ್ತಿ ನಡೀತಿದ್ದೇವೆ ಅದರಲ್ಲಿ ಪೊಲೀಸ್ ಇಲಾಖೆಗೆ ಈಗಾಗಲೇ ಮಾಹಿತಿ ಇದೆ ಮತ್ತು ಇನ್ನು ಕೆಲವು ನನಗೆ ಈಗಾಗಲೇ ವಾಟ್ಸ್ಆಪ್ ವಿಡಿಯೋಗಳಲ್ಲಿ ಬಂದಿರೋ ಪ್ರಕಾರ ಸಿ ಸಿ ಕ್ಯಾಮ್ರಾಗಳಲ್ಲಿ ಅವರ ಫೋಟೋ ಸೆರೆಯಾಗಿದೆ ಮತ್ತು ಮೊನ್ನೆ ಶಾರದಾ ಸ್ಕೂಲ್ ಪಕ್ಕ ಆಸ್ಪತ್ರೆ ಹಿಂಭಾಗದಲ್ಲಿ ಸುಮಾರು ರಾತ್ರಿ ಹೊತ್ತು ಒಂದು ಎಂಟು ಜನ ಆ ಯುವಕರು ಅತ್ತಿ ಬರ್ತಾ ಇದ್ದಾರೆ ಅದು ಸಿ ಸಿ ಕ್ಯಾಮ್ರಾದಲ್ಲಿ ಅಪ್ಲೋಡ್ ಆಗಿ ವೈರಲ್ ಆಗಿದೆ ನಾವೊಬ್ಬರು ಎಲ್ಲ ಚಟ್ಟಿ ಬರ್ಮಣ ಮಧ್ಯೆ ಎಲ್ಲ ಹಿಂಗೆ ಹಾಕ್ಯಂಡಿದ್ದಾರೆ ಆಮೇಲೆ ಬರ್ತಾ ಇದ್ದಾರೆ ಅಷ್ಟೇ ಕಳ್ತನ ಏನು ನಡೆದಿಲ್ಲ ಅಲ್ಲಿ ಆಮೇಲೆ ಇನ್ನೊಂದು ಯಾವುದೋ ಒಂದು ಅಂಗಡಿ ಬಟ್ಟೆ ಅಂಗಡಿಗಳಲ್ಲಿ ಈಗಾಗಲೇ ಸಿಸಿ ಸಿ ಕ್ಯಾಮರ ಒಂದು ಮುಗ್ದ ಆಗಿರ್ತಕ್ಕಂಥದ್ದು ನಾವು ಮುಗಿದು ಇರತಕ್ಕಂಥದ್ದು ಸಹಿತ ಚೆನ್ನಾಗಿ ಕಾಣ್ತಾ ಇದೆ ನಲ್ವತ್ತು ಸಾವಿರ ರೂಪಾಯಿ ಕೊಡ್ತಾಯಿದೆ ಅರವತ್ತು ಸಾವಿರ ಐದನೇಲ್ಲಿ ಕಳತನ ಆಗಿದೆ ಆಮೇಲೆ ಐದರು ಅಂತೇಳಿ ಒಬ್ಬರು ಲೋಕಲ್ ಬಾಯ್ ಇಲಾಖೆ ಅವರ ಮನೆಯಲ್ಲಿ ಆಡಾಗಲೇ ಗುಡಿಮುಟ್ಟಿ ಸಂತೆಯಲ್ಲಿ ಅವರು ಕಳತನ ಆಗಿದೆ ಮಣ್ಣಿನ ಅರಮಿತ ಹೋಗೋದು ಕಷ್ಟ ಹೋಗಲ್ಲ ಸೋಮಶೇಖರ್ ಅಂತೇಳಿ ಅವ್ರ ಮನೆಯಲ್ಲಿ ಸಹಿತ ಕಳತನ ಆಗಿದೆ ಮತ್ತು ಅದರ ಈಗ ಮೊನ್ನೆ ರಾಜೀವ್ ಗಾಂಧಿ ನಗರದಲ್ಲಿ ಅಟ್ಯಾಕ್ ಮಾಡಿದ್ದಾರೆ ಟಚ್ ಮಾಡಿದ್ದಾರೆ ಅದರಲ್ಲಿ ಕಳ್ಳತನ ಆಗಿದೆ ಅದರ ಮತ್ತು ಕ್ರಿಗ್ನಿ ಮೂರ್ತಿ ಅಂತೇಳಿ ಅವ್ರ ಮನೆಗೂ ಸಹಿತ ಅಟ್ಯಾಕ್ ಮಾಡಿದ್ದಾರೆ ಇಲ್ಲಿ ಈ ಕಡೆ ಕಿತ್ತೂರು ರಾಣಿ ಚೆನ್ನಮ್ಮ ಹಳೆ ಸ್ಕೂಲ್ ಆ ಕಡೆ ಪಕ್ಕ ಸರ್ ನಿವೇಶನದ ನಿವೇಶನ ಪಕ್ಕ ಅದಕ್ಕಿಂತ ಮುಖ್ಯವಾಗಿ ನಿನ್ನೆ ಸಾಯಂಕಾಲ ಸಮಯದಲ್ಲಿ ಅವ್ರೇನು ಕೊಲ್ಲಮ್ಮ ಜಾತ್ರೆಗೆ ಹೋಗುವಂಥ ಪರಿಸ್ಥಿತಿ ಹೊಸಪೇಟೆ ರಸ್ತೆಯಲ್ಲಿ ಅಂಬಾಲಿ ಅಂಜಿನಪ್ಪ ಅಂತಕ್ಕಂಥದಲ್ಲಿ ಈಗಾಗಲೇ ಮತ್ತೆ ಬೆಳ್ಳಿ ಮತ್ತು ಬಂಗಾರ ಮತ್ತು ನಗದು ಹಣ ಅಂತೇಳಿ ಈಗ ಕಳತನ ಆಗಿದೆ ಅದು ಎಲ್ಲ ತಮ್ಮ ಪೊಲೀಸ್ ಇಲಾಖೆಗೂ ಸಹಿತ ಮಾಹಿತಿ ಇದೆ ಎಂಬುದು ಒಂದು ಭಾವನೆ ಮತ್ತು ಇಡೀ ನಮ್ಮ ತಾಲೂಕಿನ ಪ್ರತಿ ನಾಗರಿಕರಿಗೂ ಮತ್ತು ನಮಗೂ ಇಲಾಖೆಯ ಮೇಲೆ ಅಪಾರವಾದ ಗೌರವ ಮತ್ತು ನಂಬಿಕೆ ಮತ್ತು ಕಾಳಜಿ ಮತ್ತು ಅಭಿಮಾನ ಇದೆ ಕಾರಣ ನಾವೆಲ್ಲರೂ ನಿರ್ಭೀತಿಯಾಗಿ ಮತ್ತು ರಾಜ್ಯವಾಗಿ ಮತ್ತು ನೇರವಾಗಿ ನಾವು ಇದ್ದೀವಿ ಮತ್ತು ಇದ್ದೀವಿ ಅನ್ನೋದಕ್ಕೆ ಕಾರಣ ನಮ್ಮ ಪೊಲೀಸ್ ಇಲಾಖೆ ಮಾಡುವಂಥ ಕೆಲಸ ಮತ್ತು ಸಹಕಾರದಿಂದ ಅದರ ಮಧ್ಯೆ ಕೆಲವು ಸಿಬ್ಬಂದಿಗಳು ಸರಿಯಾದ ರೀತಿಯಲ್ಲಿ ತಮ್ಮ ಜವಾಬ್ದಾರಿಯನ್ನು ಕೆಲಸ ಮಾಡದೆ ಈಗ ನಿರ್ಲಕ್ಷ್ಯತೆ ತೋರುವುದರಿಂದ ಈಗ ಅಧಿಕಾರಿಗಳಿಗೆ ಮತ್ತೆ ಇವರು ಉತ್ತರ ಕೊಡುವಂತ ಪರಿಸ್ಥಿತಿ ಮತ್ತು ಆತಂಕದ ಸಂದರ್ಭ ಬರುತ್ತೆ ಎಂಬುದು ನನ್ನ ಅಭಿಪ್ರಾಯ ಯಾಕಂದ್ರೆ ಕೂಡ್ಲಿಗಿ ಪಟ್ಟಣದಲ್ಲಿ ಇದುವರೆಗೂ ಆಗಿಲ್ಲ ಇತ್ತೀಚಿನಗಳಲ್ಲಿ ರಾತ್ರಿ ಹೊತ್ತು ಏನೋ ಆಗ್ತಾ ಒಂದು ಜನರಿಗೆ ಭಯದ ವಾತಾವರಣ ನಿರ್ಮಾಣ ಆಗ್ತಿದೆ ಮತ್ತು ಭಯ ಪಡೆದಿದ ಪ್ರೊಬ್ಬರು ಸಹಿತ ಇಂಥ ಪರಿಸ್ಥಿತಿ ಆಗ್ತಿದೆ ಬಹು ಮುಖ್ಯವಾಗಿ ಕೂಲಿಗಿ ತಾಲೂಕಿನಲ್ಲಿ ಈಗ ಬೇರೆ ಹೊರ ರಾಜ್ಯದ ಬಿಹಾರ್ ಮತ್ತು ಮಹಾರಾಷ್ಟ್ರ ಮಧ್ಯಪ್ರದೇಶ್ ಮತ್ತು ಛತ್ತೀಸ್ಗಢ ಮತ್ತು ಬೇರೆ ಬೇರೆ ರಾಜ್ಯಗಳಿಂದ ಸಾವಿರಾರು ಜನ ಕಾರ್ಮಿಕರು ಈಗ ಫ್ಯಾನು ಮತ್ತು ವಿಂಡೋ ಫ್ಯಾನುಗಳಂಥವು ಮತ್ತು ಸೋಲಾರ್ ಕಂಪನಿಗಳಂತವುಕ್ಕೆ ಕೂಲಿ ಕಾರ್ಮಿಕರು ಬಂದಿದ್ದಾರೆ ಮತ್ತು ಅಧಿಕಾರಿಗಳು ಬಂದಿದ್ದಾರೆ ಅವರು ಯಾರು ಅಲ್ಲಿ ಅವರು ಭಯ ಗೊತ್ತಿಲ್ಲ ಅವರು ಮಾಹಿತಿ ಗೊತ್ತಿಲ್ಲ ಅವ್ರು ಏನು ವೃತ್ತಿ ಮಾಡ್ತಿದ್ದಾರೆ ಅಂತೇಳಿ ಅಲ್ಲಿ ಕಳ್ತನ ಮಾಡಿ ಮತ್ತೆ ಇಲ್ಲಿಗೆ ಬಂದು ಕೂಲಿಗಾಗಿ ಬಂದು ಸೇರಿರ್ಬೋದು ಆದ್ರೆ ಸಾವಿರಾರು ಜನ ಇರೋದ್ರಿಂದ ಈಗ ಸುಂಡೂರು ತಾಲೂಕಿನ ಫ್ಯಾಕ್ಟ್ರಿ ಮತ್ತು ಫ್ಯಾನ್ ಕಂಪನಿಗಳು ಜನ ಕೂಡ ಇಲ್ಲೇ ವಾಸ ಇದ್ದಾರೆ ಅವ್ರು ಯಾರು ಸಹಿತ ನಾವು ಆಗಲಿ ಈಗ ನಮ್ಮ ಇಲಾಖೆಯಿಂದ ಯಾವುದೇ ಅವ್ರದ್ದು ಬಯೋಡಾಟಾ ತಗೊಂಡಿಲ್ಲ ವಿಚಾರಣೆ ಮಾಡಿಲ್ಲ ಅವರು ಕಳೆತನ ಆ ಮಾಡಿರಬಹುದು ಮತ್ತು ಅವರು ಸಹಿತ ಇರಬಹುದು ಅಂಬುದು ಒಂದು ನಮಗೆ ಅನುಮಾನ ಇನ್ನು ಎರಡನೇದು ಅಗತ್ಯ ಆಗೋದ್ರಿಂದ ಈಗ ಪೊಲೀಸವರ ಭಾವನೆಗಳಿಂದ ಈಗ ಸ್ಥಳೀಯವರೇ ಮಾಡ್ತಾರ ಒಂದು ಅನುಮಾನ ಅದಕ್ಕೆ ಪೊಲೀಸ್ನವರು ಮನ್ಸು ಮಾಡಿದರೆ ಯಾವ ಸಹಿತ ಇಡಿದೇ ಇರುವಂತ ಮತ್ತು ಅದನ್ನು ಬೆದೇ ಇರುವಂಥ ಇತಿಹಾಸ ಇಲ್ಲ ಯಾಕಂದ್ರೆ ಅದಕ್ಕಾಗಿರ್ತಕ್ಕಂಥ ತರಬೇತಿ ಪಡೆದಿರ್ತಾರೆ ಅವ್ರಿಗೆ ಎಕ್ಸ್ಪೋರ್ಟ್ ಇರ್ತದೆ ಮತ್ತು ಅನುಮಾನ ಮತ್ತೆ ಸಸ್ಪೆಕ್ಟ್ ಮಾಡುವಂತ ಮತ್ತು ಕ್ಯಾಚ್ ಮಾಡುವಂತ ಧೈರ್ಯ ಇರುತ್ತೆ ಅದಕ್ಕೆ ನಮ್ಮ ಮನವಿ ಇವತ್ತಿಷ್ಟೇ ಇದು ನಿರಂತರವಾಗಿ ಕಳತನಗಳು ರಾತ್ರಿ ಬೀಟ್ನಲ್ಲಿ ಕೆಲಸ ಮಾಡುವಂತಹ ಸಿಬ್ಬಂದಿಗಳು ಸರಿಯಾದ ರೀತಿಯಲ್ಲಿ ಕೆಲಸ ನಿರ್ವಹಿಸುತ್ತಾ ಅನ್ನೋದು ನೇರವಾದ ಆರೋಪ ಯಾರವ್ರ ಎಂಬುದು ನಮಗೆ ಗೊತ್ತಿಲ್ಲ ಯಾರ ಮೇಲೆ ಒಬ್ಬರ ಮೇಲೆ ನಮ್ಮ ಆರೋಪ ಇಲ್ಲ ಅಂದ್ರೆ ಕಳ್ತಾನಗಳು ಆಗೋದ್ರಿಂದ ನಾವು ಅನಿವಾರ್ಯವಾಗಿ ಮಾತ್ರ ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ ಇವತ್ತು ನಮ್ಮ ಭಾರತ ಕಮ್ಯುನಿಸ್ಟ್ ಪಕ್ಷ ಅವರು ಮನಗಂಡು ಈ ಕೂಡ್ಗಿ ಪಟ್ಟಣದಲ್ಲಿ ನಡೆಯುವಂಥ ಮತ್ತು ಆಶಾ ಜನಗಳ ಭಯ ಮತ್ತು ಈ ಕಳ್ಳತನಕ್ಕೆ ಒಂದು ಸರಿಯಾದ ರೀತಿಯಲ್ಲಿ ಬೇಗನೆ ಎಚ್ಚೆತ್ತುಕೊಂಡು ಕ್ರಮ ಕೈಗೊಂಡು ಇಡಬೇಕಾಗಿದೆ ಮತ್ತು ಮುಂದೆ ಕಳ್ಳತನ ಆಗೋದ ರೀತಿಯಲ್ಲಿ ಮತ್ತೆ ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ತಾವು ಸಿಬ್ಬಂದಿಗಳನ್ನು ಹೆಚ್ಚು ಸಿಬ್ಬಂದಿಗಳ ಇಲಾಖೆಯಲ್ಲಿ ಮತ್ತು ಸಿಬ್ಬಂದಿಗಳು ಕೊರತನೂ ಇರಬಹುದು ಮತ್ತು ಅದನ್ನೆಲ್ಲ ಅಧಿಕಾರಿಗಳ ಹತ್ರ ಮೇಲಧಿಕಾರಿಗಳ ಹತ್ರ ಮಾತಾಡಿ ಮತ್ತು ಸಿಬ್ಬಂದಿಗಳಿಗೂ ಸಹಿತ ನೀವು ಸರಿಯಾದ ಮಾರ್ಗದರ್ಶನ ಕೊಟ್ಟು ಅವರು ಸಿಬ್ಬಂದಿಗಳು ಎಲ್ಲ ಸಿಬ್ಬಂದಿಗಳಲ್ಲ ಕೆಲವು ಸಿಬ್ಬಂದಿಗಳು ರಾತ್ರಿ ಸಮಯದ ಡ್ಯೂಟಿಯನ್ನ ಬೇಜವಾಬ್ದಾರಿತನದಿಂದ ಮಾಡ್ತಕ್ಕಂಥದ್ದು ನಮ್ಮ ನೇರವಾದ ವೈಯಕ್ತಿಕ ಎಲ್ಲರ ಪರವಾದ ಸಾರ್ವಜನಿಕರ ಅಭಿಪ್ರಾಯದ ಆರೋಪ ಇದೆ ಸಾರ್ವಜನಿಕರು ಅನೇಕ ನನಗೆ ಫೋನ್ ಮಾಡಿ ಫೋನ್ ಮಾಡಿ ಹೇಳ್ತಾ ಇದ್ದಾರೆ ಕೇಳ್ತಾ ಇದ್ದಾರೆ ಕರಿತಾ ಇದೆ ಅಂತೇಳಿ ಅದಕ್ಕೆ ಅನಿವಾರ್ಯವಾಗಿ ನಾವು ನಮ್ಮ ಪಕ್ಷದ ಪರವಾಗಿ ಪ್ರೀತಿ ವಿಶ್ವಾಸದಿಂದ ನಾವು ಮುಂದೆ ಕೊಡಲಿಕ್ಕೆ ಬಂದಿದ್ದೀವಿ ಆಮೇಲೆ ಯಾವುದೇ ಪೊಲೀಸ್ ಇಲಾಖೆಯನ್ನು ಆರೋಪ ದೂಷಣೆಯಿಂದಲ್ಲ ಮತ್ತು ಯಾವುದೇ ಬೇರೆ ರೀತಿಯಿಂದಲ್ಲ ನಮಗೆ ಪೊಲೀಸ್ ಅವರಿಗೆ ಬಹಳ ಆತ್ಮೀಯ ಮತ್ತು ಭಾವನೆ ಮತ್ತು ವಿಶ್ವಾಸ ಇದೆ ಒಂದು ಮನವಿಯನ್ನ ಓಡಿ ಈಗ ನಮ್ಮ ಪೊಲೀಸ್ ಉಪ ಅಧೀಕ್ಷಕರಿಗೆ ಕೊಡ್ಬೇಕಾಗಿತ್ತು ಕಾರಣಾಂತರಗಳನ್ನ ಅವ್ರು ಈಗಾಗಲೇ ಕಳ್ಳತನವನ್ನ ಅಂತ ಹೇಳಿದರು ಅವರ ಅನುಪಸ್ಥಿತಿಯಲ್ಲಿ ನಮ್ಮ ಎಸ್ಆರ್ ಒಂದು ಮನವಿಯನ್ನು ಕೊಡ್ತಾ ಇದೀವಿ ಅನುಪಸ್ಥಿತಿಯಲ್ಲಿ ಪೊಲೀಸ್ ಉಪವಿಭಾಗ ಇವರ ಅನುಪಸ್ಥಿತಿಯಲ್ಲಿ ನಮ್ಮ ಕೂಡ್ಲಿಗಿ ಸರ್ಕಲ್ ವೃತ್ತ ಅಧಿಕಾರಿಗಳು ಸಾರಾಗಿರ್ತಕ್ಕಂಥ ವಿನಾಯಕ್ ಸಾರ್ ಅವರಿಗೆ ಈ ಮನವಿಯನ್ನು ಕೊಡ್ತಾ ಇದ್ದೀವಿ ಕೂಡ್ಲಿಗಿ ಪಟ್ಟಣದಲ್ಲಿ ಹಗಲು ಸಮಯದಲ್ಲಿ ಮನೆ ಕಳ್ಳತನ ಯಥೇಚ್ಛವಾಗಿ ನಡೆಯುತ್ತಿದ್ದು ಕೂಡಲೇ ಕಳ್ಳರನ್ನು ಬಂಧಿಸಿ ಭಯಭೀತರಾಗಿರುವ ಜನರಿಗೆ ರಕ್ಷಣೆ ನೀಡಿ ಮಾನ್ಯರೇ ಈ ಮೇಲೆ ತಿಳಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಭಾರತ ಕಮ್ಯುನಿಸ್ಟ್ ಪಕ್ಷ ತಾಲೂಕು ಸಮಿತಿ ಕೂಡ್ಲಿಗೆ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ ಕೂಡ್ಲಿಗೆ ಪಟ್ಟಣದಲ್ಲಿ ಕೆಲವು ದಿನಗಳಿಂದ ನಿರಂತರವಾಗಿ ಹಾಡಗಲೇ ಮನೆಗಳ್ಳತನ ನಡೆಯುತ್ತಿದ್ದು ಕಳ್ಳರು ಒಂದರ ನಂತರ ಒಂದು ಮನೆಗಳನ್ನು ಲಕ್ಷಗಟ್ಟಲೆ ಬೆಲೆ ಬಾಳುವ ಬಂಗಾರ ಬೆಳ್ಳಿ ನಗದು ಹಣವನ್ನು ದೋಚುತ್ತಿರುವುದು ತಮಗೆಲ್ಲ ತಿಳಿದ ವಿಷಯವಾಗಿದ್ದು ಕಳ್ಳರ ಕಳ್ಳತನ ಮಾತ್ರ ನಿಲ್ಲದೆ ದಿನೇ ದಿನೇ ಕಳ್ಳತನ ಜಾಸ್ತಿ ಆಗುತ್ತಿದ್ದು ಪಟ್ಟಣದ ಜನರು ಭಯಭೀತರಾಗಿದ್ದಾರೆ ಉದಾಹರಣೆಯಾಗಿ ಮಾರುತಿ ಟೆಕ್ಸ್ಟೈಲ್ ಲೋಕೋಪಯೋಗಿ ಇಲಾಖೆ ನೌಕರ ಐದರು ಲೋಕೋಪಾಯಿ ಇಲಾಖೆ ಸೋಮಶೇಖರ್ ನಿವಾಸ ಹಾಗೂ ರಾಜೀವ್ ಗಾಂಧಿ ನಗರದಲ್ಲಿ ಐದು ಮನೆಗಳ ಮೇಲೆ ದಾಳಿ ನಂತರ ಪಿಗ್ಮಿ ಬಾಣದ ಮೂರ್ತಿ ಮನೆ ಮೇಲೆ ದಾಳಿ ಅದಾದ ನಂತರ ಅಂಬಾಲಿ ಅಂಜಿನಪ್ಪ ಮನೆಯ ಮೇಲೆ ಕಳ್ಳತನ ನಡೆದು ಬಂಗಾರ ಬೆಳ್ಳಿ ನಗದು ಹಣ ದೋಚಿದ್ದು ಮಾರುತಿ ಟೆಕ್ಸ್ಟೈಲ್ ಸಿಸಿ ಕ್ಯಾಮೆರಾದಲ್ಲಿ ಕಳ್ಳರ ಮುಖಗಳು ಸೆರೆಯಾಗಿದ್ದರೂ ಇದುವರೆಗೂ ಕಳ್ಳರನ್ನು ಬಂಧಿಸಲಾಗಿರುವುದಿಲ್ಲ ಇದರ ಮಧ್ಯೆ ಕೂಡ್ಲಿಗಿ ತಾಲೂಕಿನ ಸುತ್ತಮುತ್ತ ನೆಡೆಯುವ ಫ್ಯಾನ್ ಕಂಪನಿಗಳ ವಿಂಡೋ ಮತ್ತು ಸೋಲಾರ್ ಕಂಪನಿಗಳಿಗೆ ಹೊರ ರಾಜ್ಯಗಳಿಂದ ಸಾವಿರಾರು ಜನ ಕೂಲಿ ಕಾರ್ಮಿಕರು ಅಧಿಕಾರಿಗಳು ಕೂಡ್ಲಿಗಿ ಪಟ್ಟಣದಲ್ಲಿ ವಾಸ